Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಒಂದು ಒಳ್ಳೆ ಲ್ಯಾಂಡು ಎಲ್ಲಿ ಅಂದರೆ ಹುಳ್ಳಳ್ಳಿ, ಉದ್ಬೂರು ಹುಳ್ಳಳ್ಳಿ ಊರ ಅಂತ ಬರುತ್ತೆ. ಮೈಸೂರಿಂದ ರಿಂಗ್ ರೋಡಿಂದ, ಶ್ರೀರಾಮ್ಪುರ ರಿಂಗ್ ರೋಡಿಂದ, ಜೆ ಪಿ ನಗರ ರಿಂಗ್ ರೋಡಿಂದ ನಿಮಗೆ ತರ್ಟಿ ಏಯ್ಟ್ ಕಿಲೋಮೀಟ್ರ್ ಆಗುತ್ತೆ. ಹದಿನಾಲ್ಕು ಎಕರೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ, ತೋಟ, ತೆಂಗು, ಅಡಿಕೆ, ಬಾಳೆ, ಟೀಕು, ಸಪೋಟ, ನಿಂಬೆ, ದಾಳಿಂಬೆ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ದಯವಿಟ್ಟು ಯಾರಾದ್ರು ಹೊಸ್ದಾಗಿ ನೋಡ್ತಾ ಇದ್ದೀರಾ, my humble request, please subscribe ಮಾಡ್ಕೊಳ್ಳಿ. ಮೈ ಹಂಬಲ್ ರಿಕ್ವೆಸ್ಟ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಪ್ಲೀಸ್. ಸೊ ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ನಂಜನಗೂಡು ತಾಲೂಕು ಹುಳ್ಳಳ್ಳಿ ಅಂತ, ಹುಳ್ಳಳ್ಳಿ ಅಂತ ಊರು, ಊರ ಹುಳ್ಳಳ್ಳಿ ಅಂತ ಬರುತ್ತೆ ನಂಜನಗೂಡು ಹತ್ರ. ಮೈಸೂರು ರಿಂಗ್ ರೋಡಿಂದ, ಜೆ ಪಿ ನಗರ ರಿಂಗ್ ರೋಡಿಂದ ತರ್ಟಿ ಏಯ್ಟ್ ಕಿಲೋಮೀಟರು, ತಾರ್ ರೋಡಿಂದ ನಿಮಗೆ ನೂರು ಮೀಟ್ರು. ತುಂಬ ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ತೋರಿಸ್ತೀನಿ ಏನು ಪ್ರಾಪರ್ಟಿ ಎಷ್ಟು ಅಂತ. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಬೆಲೆ ಎಷ್ಟು, ಎಲ್ಲಿ ಬರುತ್ತೆ ಎಲ್ಲ ಹೇಳ್ತೀನಿ ನಿಮಗೆ. ಊರಯಿಂದ ಹತ್ತು ಕಿಲೋಮೀಟರು, ಹುಳ್ಳಳ್ಳಿ ಹತ್ರ. ಹುಳ್ಳಳ್ಳಿಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ತರ್ಟಿ ಏಯ್ಟ್ ಕಿಲೋಮೀಟ್ರ್ ಆಗುತ್ತೆ ಅಲ್ಲಿ ಲ್ಯಾಂಡಿಗೆ. ತಾರ್ ರೋಡಿಂದ ನೂರು ಮೀಟ್ರು. ತುಂಬ ಚೆನ್ನಾಗಿದೆ. General property, fully develop developed. ಅಂದರೆ ಸುತ್ತಲೂ ಫೆನ್ಸ್ ಹಾಕಿ ಎರಡು ಮನೆ ಇದೆ. ಒಂದು ಲೇಬರ್ ಶೆಡ್ಡು, ಒಂದು ಓನರ್ ಮನೆ ಉಳ್ಕೊಳ್ಳೋಕ್ಕೆ ಒಂದು ಶೆಡ್ ಇದೆ, ಮೆಟೀರಿಯಲ್ ಇಟ್ಕೊಳ್ಳೋಕ್ಕೆ ಒಂದು ಶೆಡ್ ಇದೆ. ತುಂಬ ಚೆನ್ನಾಗಿದೆ. ಹದಿನಾಲ್ಕು ಎಕರೆ ಪ್ರಾಪರ್ಟಿ, ಚಾನಲ್ ಅಟ್ಯಾಚ್ಡ್ ಬರುತ್ತೆ. ಇದು ವಾಟರ್ ಚಾನಲ್ ಇದೆಯಲ್ಲ, ಅಟ್ಯಾಚ್ಡ್ ಬರುತ್ತೆ. ವಿತ್ತು ಎರಡು ಬೋರ್ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಇನ್ನೇನೋ ಬಂತು ಲ್ಯಾಂಡ್, ತೋರಿಸ್ತೀನಿ. ತುಂಬ ಚೆನ್ನಾಗಿದೆ land with water channel. Channel ಅಂತ ಹತ್ರ ಚಾನಲ್ ಅಟ್ಯಾಚ್ಡ್ ಬರುತ್ತೆ ಇದು ಹುಳ್ಳಳ್ಳಿ ಹತ್ರ. ತುಂಬ ಚೆನ್ನಾಗಿದೆ. ಹದಿನಾಲ್ಕು ಎಕರೆ ನೋಡಿ, ಇದೇ ಜಮೀನು ಬಂತು ನೋಡಿ. ತುಂಬ ಚೆನ್ನಾಗಿದೆ ಜಮೀನು. ಇದೇ ಜಮೀನು, ಇದೇ ರೋಡು, ತಾರ್ ರೋಡು. ಇಲ್ಲಿಂದ ಬರೀ ನೂರು ಮೀಟ್ರ್ ಅಷ್ಟೇ. ಇದೇ ತಾರ್ ರೋಡ್ ಆ್ಯಕ್ಚುಲಿ. ಇಲ್ಲಿಂದ ನೂರು ಮೀಟ್ರು. ಈ ಥರ ಮಡ್ ರೋಡ್ ಇದೆ, ಇದೇ ಥರ ಮಡ್ ರೋಡ್ ಇದೆ. ಊರ ಹುಳ್ಳಳ್ಳಿ ಹತ್ರ ಬರುತ್ತೆ ಲ್ಯಾಂಡ್ ಇದು. ಒಂದು ಇಲ್ಲಿಂದ ಒಂದು ಕಿಲೋಮೀಟ್ರ್ ಊರಿದೆ. ತುಂಬ ಚೆನ್ನಾಗಿದೆ. ಜನ್ ಜನರಲ್ ಪ್ರಾಪರ್ಟಿ. ಓನರ್ ಬಂದು ಡಾಕ್ಟ್ರು ಇವರು, ಕೊಟ್ಬಿಡ್ತಾವ್ರೆ. ಅಲ್ಲಿ ಕಾಣ್ತಿದೆಯಲ್ಲ ಮನೆ, ಅದೇ ಲ್ಯಾಂಡು. ಅಲ್ಲಿ ಕಾಣ್ತಿದೆಯಲ್ಲ ಎರಡು ಮನೆ, ಅದೇ ಲ್ಯಾಂಡು. ತಾರ್ ರೋಡಿಂದ ನೂರು ಮೀಟ್ರು ಅಷ್ಟೇ ಒಳಗಡೆಗೆ. ಸುತ್ತಲೂ ಫೆನ್ಸ್ ಹಾಕಿ ಬಿಟ್ಟಿದ್ದಾರೆ. ಒಂದು ಮನೆಯೂ ಕೂಡ ಇದೆ ಸ್ವಂತಕ್ಕೆ. ಅಲ್ಲಿದೆ ಒಂದು ಲೇಬರ್ ಶೆಡ್ ಒಂದು, ಒಂದು ಮನೆ ಒಂದು. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಲ್ಯಾಂಡ್ ತೋರಿಸ್ತೀನಿ. ಈ ಮನೆ ಇದೆಯಲ್ಲ ಹೆಡ್ಜು, ಈ ಮನೆಯಿಂದ ಹೆಡ್ಜ್ ಸ್ಟಾರ್ಟ್ ಆಗುತ್ತೆ. ಇದೇ ಜಮೀನು, ಇದೇ ಗೇಟು, ಇದೇ ಮನೆ. ಅಲ್ಲೊಂದು ಲೇಬರ್ ಶೆಡ್ ಇದೆ. ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ ಆ್ಯಕ್ಚುಲಿ, ಮೂಲ ಜನರಲ್ಲು. ಹದಿನಾಲ್ಕು ಎಕರೆ ಬೌಂಡ್ರಿ. ತೆಂಗು, ಅಡಿಕೆ, ಸೀಬೆ, ಇದು ಸೀಬೆ, ಇದು ತೆಂಗು, ಅಡಿಕೆ, ಸೀಬೆ, ಟೀಕು, ನಿಂಬೆ, ಸಪೋಟ ಇಷ್ಟು ಇದೆ. ತುಂಬ ಚೆನ್ನಾಗಿದೆ. ಚಾನಲ್ ಸುತ್ತಲೂ ಫೆನ್ಸ್ಡ್, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. ನೀವೇ ನೋಡ್ತಾ ಇಲ್ಲ, ಸುತ್ತಲೂ ಫೆನ್ಸ್ಡ್, ಗೇಟ್ ಇಟ್ಕೊಂಡ್ ಗೇಟ್ ಹಾಕಿದ್ದಾರೆ.
ನೋಡಿ, ನೀವೇ ನೋಡ್ತಾ ಇದ್ದೀರಾ, ಜಿನಿಯನ್ ಡಾಕ್ಯುಮೆಂಟ್ ಲಾಗ್ ಡಾಕ್ಯುಮೆಂಟ್ ಎಲ್ಲ ಲೀಗಲ್ ಆಗಿದೆ. ಸೊ ಎಳ್ನೀರು ಕೂಡ ಫಲ ಕೊಡ್ತಾ ಇದೆ, ತೆಂಗು ಕೂಡ ಫಲ ಕೊಡ್ತಾ ಇದೆ. ನೋಡಿ, ಹೊಸ ತೆಂಗು ಹಳೆ ತೆಂಗು ಎರಡೂ ಇದೆ. ಇದು ಹಳೆ ತೆಂಗು ಹೊಸ ತೆಂಗು ಎರಡೂ ಇದೆ. ನೋಡಿ, ಇದು ಹೊಸ ತೆಂಗು ಫಲ ಕೊಡ್ತಾ ಇದೆ ಆಲ್ರೆಡಿ, ಈ ಒನ್ ಇಯರಿಂದ ಫಲ ಕೊಡ್ತಾ ಇದೆ. ಹಳೆ ತೆಂಗು ಇದೆ, ಹಳೆ ತೆಂಗು ಕೂಡ ಫಲ ಕೊಡ್ತಾ ಇದೆ ಆ್ಯಕ್ಚುಲಿ. ಇದು ಈ ಕಡೆ ಬೇರೆ ಜಮೀನು, ಈ ಕಡೆ ಬೇರೆ ಜಮೀನು, ಮಧ್ಯೆ ತೋರಿಸ್ತಾ ಇರೋದು ನಾನು. ಇದು ನೋಡಿ, ಇದು ಹೊಸ ತೆಂಗು ಹಳೆ ತೆಂಗು ಮಿಕ್ಸ್ ಬರುತ್ತೆ ಇಲ್ಲಿ ಅಂತ. ಅಡಿಕೆನೂ ಇದೆ, ಅಡಿಕೆ ತೋಟನೂ ಇದೆ ಒಳಗಡೆ. ಸೊ ಮಳೆ ಬರ್ತಾಯಿತ್ತು, ಹಂಗಾಗಿ ಒಳಗಡೆ ಹೋಗೋಕ್ಕಾಗ್ತಿಲ್ಲ. ಒಳಗಡೆ ಹೋಗ್ತೀನಿ ನೋಡಿ, ತೋರಿಸ್ತೀನಿ. ಇತ್ತು ಒಂದು ಚಾನಲ್ ಬರುತ್ತೆ, ಟ್ವೆಂಟಿ ಫೋರ್ ಅವರ್ಸ್ ವಾಟರ್ ಹರಿತಾ ಇರುತ್ತೆ. ಒಂದು ಚಾನಲ್ ಬರುತ್ತೆ, ಒಂದು ಚಾನಲ್ ಅಟ್ಯಾಚ್ಡ್ ಪ್ರಾಪರ್ಟಿನೇ. ನಿಮಗೆ ನೀರೇನು ತೊಂದರೆ ಇಲ್ಲ, ಮತ್ತು ಪ್ರಾಣಿಗಳೇನು ಬರಲ್ಲ. ತುಂಬ ಚೆನ್ನಾಗಿದೆ. ಹದಿನಾಲ್ಕು ಇದೆ ಇದೆ ಅಡಿಕೆ ತೋಟ ಇದು. ನೋಡಿ, ಅಡಿಕೆ, ಬಾಳೆ, ಅರಶಿನ ಎಲ್ಲ ಹಾಕಿದ್ದಾರೆ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಪ್ರಾಪರ್ಟಿ. ಅಡಿಕೆ ಏನು ಮೇಂಟೆನೆನ್ಸ್ ಇಲ್ಲ ಆ್ಯಕ್ಚುಲಿ. ಇದು ಕ್ಲೀನ್ ಮಾಡಿಸಿಲ್ಲ, ಮಳೆಗಾಲ ಮಳೆಗಾಲ ಅಲ್ವಾ, ಬೆಳ್ಕೊಂಡೈತೆ, ಕ್ಲೀನ್ ಮಾಡಿಸಿಲ್ಲ. ಇದೇ ಹೊಸ ತೆಂಗು, ಇದು ಹೊಸ ತೆಂಗು ಫಲ ಒನ್ ಇಯರ್ ಫಲ ಕೊಡ್ತಾಯಿದೆ. ಹಳೆ ತೆಂಗು ಇದೆ, ನಿಮಗೆ ತೋರಿಸ್ತೀನಿ. ಇದೇ ಚಾನಲ್ ಆ್ಯಕ್ಚುಲಿ, ಇದು ವಾಟರ್ ಚಾನಲ್ಲು. ಹಿಂಗೆ ಇದು ಚಾನಲ್, ಇದು ಚಾನಲ್ ಜ ಜಮೀನು ಹಿಂದ್ಗಡೆ ಹರಿತಿರುತ್ತೆ ಯಾವಾಗಲೂ. ನೋಡಿ, ಚಾನಲ್ಲು ಅಟ್ಯಾಚ್ಡ್ ಚಾನಲ್ಲು. ನೋಡಿ, ಇದು ಹಳೆ ತೆಂಗು. ಈ ಚಾನಲ್ ಪಕ್ಕ ಇದೆಯಲ್ಲ, ಅದು ಹಳೆ ತೆಂಗು ಆ್ಯಕ್ಚುಲಿ. ಅದೊಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದ ತೆಂಗು. ಅದು ತೆಂಗು ಚೆನ್ನಾಗಿದೆ, ಫಲ ಕೊಡ್ತಾಯಿದೆ ಹಳೆ ತೆಂಗುನು. ನೋಡಿ, ಇದು ಹಳೆ ತೆಂಗು, ಇದು ಹಳೆ ತೆಂಗಿನ ಮರದಿದು ಹೈಟಾಗಿದೆ ನೋಡಿ, ಹಳೆ ತೆಂಗಿದೆ actually. General property, clear document. ನೋಡಿ, ಇದು ಹಳೆ ತೆಂಗು ತೋರಿಸ್ತೀನಿ ನೋಡಿ ಮೇಲ್ಗಡೆ ಹಳೆ ತೆಂಗು. ನೋಡಿ, ಹಳೆ ತೆಂಗು ಮತ್ತು ಹೊಸ ತೆಂಗು ಎರಡು ಮಿಕ್ಸ್ ಇದೆ ಆ್ಯಕ್ಚುಲಿ. ನಿಮಗೆ ಮೈಸೂರಿಂದ ನಿಮಗೆ ತರ್ಟಿ ಏಯ್ಟ್ ಕಿಲೋಮೀಟರ್ಸು, ಹುಲ್ಲಳ್ಳಿಯಿಂದ ಹದಿನೈದು ಕಿಲೋಮೀಟರು, ಊರಿಂದ ನಿಮಗೆ ಆರು ಕಿಲೋಮೀಟ್ರು ಒಂದು ಊರು ಬರುತ್ತೆ ಪಕ್ಕದಲ್ಲಿ ಅದು. ಸೊ ತಾರ್ ರೋಡಿಂದ ನೂರು ಮೀಟ್ರ್ ಅಷ್ಟೇ ಈ ಜಮೀನಿಗೆ. ನೋಡಿ, ನಿಮಗೆ ಪರ್ ಎಕರ್ ನಿಮಗೆ thirty eight lakhs final price. ಒಂದು ಎಕರೆ ಮೂವತ್ತೆಂಟು ಲಕ್ಷ ಹೇಳ್ತಾವ್ರೆ ಫೈನಲ್ ಪ್ರೈಸು, not negotiable. ತುಂಬ ಚೆನ್ನಾಗಿ ಮೇಂಟೆನೆನ್ಸು ಕೂಡ ಮಾಡಿದ್ದಾರೆ ಲ್ಯಾಂಡು. ಸುತ್ತಲೂ ಫೆನ್ಸ್ ಹಾಕಿ, ಕಲ್ಲು ಹಾಕಿ ಎಲ್ಲ ನೀಟ್ ಮಾಡಿಸಿದ್ದಾರೆ. ಸುತ್ತಲೂ ಫೆನ್ಸ್ ಹಾಕಿದ್ದಾರೆ, solar fence, twenty four hours solar fence. ತುಂಬ ಚೆನ್ನಾಗಿದೆ ಜಮೀನು. ಪರ್ ಎಕರ್ ನಿಮಗೆ ತರ್ಟಿ ಏಯ್ಟ್ ಲ್ಯಾಕ್ಸ್. ನೀವು ರೈಟ್ ಹೇಳಲ್ಲ ಹೇಳಲ್ಲ ಅಂತ ಅಂದ್ಕೋಬೇಡಿ, ಕನ್ಫ್ಯೂಸ್ ಮಾಡ್ಕೊಬೇಡಿ. ಒಂದು ಎಕರೆ ಮೂವತ್ತೆಂಟು ಲಕ್ಷ ಮಾತ್ರ, not negotiable, bargain ಮಾಡೋಂಗಿಲ್ಲ. ಮೂವತ್ತೆಂಟು ಲಕ್ಷ ಫೈನಲ್ ಪ್ರೈಸು. ನೋಡಿ, ಮೈಸೂರಿಂದ ಜಸ್ಟ್ ನಿಮ್ಗೆ ತರ್ಟಿ ಏಯ್ಟ್ ಕಿಲೋಮೀಟ್ರಲ್ಲಿ ಇಷ್ಟೊಂದು ಕಮ್ಮಿಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ, ತೋಟ ಸಿಗೋಕ್ಕೆ ಚಾನ್ಸೇ ಇಲ್ಲ. ಸೊ ಹೊಸ್ತು ಯಾರು ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎನಿ ಒನ್ ಡೀಟೇಲ್ಸ್ ಕಾಲ್ ಮಾಡಿ, ಓಕೆನಾ? Thank you for watching, bye.